ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಹೆತ್ತ ಮಗಳ ಮೇಲೆ ಅತ್ಯಾಚಾರವೆಸಗಿದವನ ಬಂಧಿಸಿ. ತಂದೆಯೇ ಮಗಳ ಮೇಲೆ ಅತ್ಯಾಚಾರ ಎಸಗಿದ್ದು ಅವನನ್ನ ಕೂಡಲೇ ಬಂಧಿಸುವಂತೆ ಒತ್ತಾಯಿಸಿ ಚಿತ್ರದುರ್ಗದ ವಿ ಪಾಳ್ಯದ ಗ್ರಾಮಸ್ಥರು ಎಸ್ಪಿ ಕಚೇರಿ ಬಳಿ ಇಂದು ಪ್ರತಿಭಟನೆ ನಡೆಸಿದ್ದಾರೆ. ಹೆತ್ತ ಮಗಳ ಮೇಲೆ ಅಮಾನುಷ ಕೃತ್ಯವೆಸಗಿರುವ ಪಾಪಿ ತಂದೆ ಮಂಜುನಾಥ್ನಿಂದಾಗಿ ಗ್ರಾಮದಲ್ಲಿ ಭಯದ ವಾತಾವರಣ ಮೂಡಿದೆ. ಮಕ್ಕಳನ್ನ ಮನೆಯಲ್ಲಿ ಒಬ್ಬರನ್ನ ಬಿಟ್ಟು ಹೋಗಲು ಭಯವಾಗುತ್ತಿದೆ. ಇದರಿಂದ ಅವರನ್ನ ಕೂಡಲೇ ಬಂಧಿಸಬೇಕು ಎಂದು ಗ್ರಾಮದ ಮಹಿಳೆಯರು ಎಸ್ಪಿ ರಂಜಿತ್ ಕುಮಾರ್ ಬಂಡಾರುವಿಗೆ ಮನವಿ ಮಾಡಿದ್ದಾರೆ.
ಅವ್ರೇನು ನಿಮ್ಮನ್ನ ಹಿಡ್ಕೊಂಡು ಹೋಗಲ್ಲ, ನೀವು ಮಾತಾಡ್ರಿ. ಬಂದ್ರೆ
ಬೇರೆ ಯಾವ ಶಾಲೆಗಳಲ್ಲಿ ಏನಾದ್ರು ಮೀಟಿಂಗ್ ಇದ್ದಾಗ ಆಗಲಿ, ಒಂದು ಮಕ್ಕಳನ್ನ ಹೋಗಿ ಕರ್ಕೊಂಬರೋದಕ್ಕೆ ಆಗ್ಲಿ, ಪೋಷಕರನ್ನ ಕರ್ಕೊಂಬರ್ರಿ ಅಂತ ಹೇಳ್ತಾರೆ ಸರ್. ಅಂತ ಕರ್ಕೊಂಬರೋ ಪೋಷಕರು ಈ ತರ ಮಾಡಿದಾಗ ಬೇರೆ ಯಾರನ್ನ ನಂಬ್ತೀರ ಸರ್? ಅವ್ರಿಗೆ ಬಹಳ ಕಠಿಣವಾದಂದ್ರೆ ಊಹೆನ ಮಾಡ್ಕೊಳಕ್ ಆಗ್ಬಾರ್ದು ಸರ್. ಆ ತರ ಒಂದು ಶಿಕ್ಷೆ ಕೊಡ್ಲೇಬೇಕು ಅವ್ನಿಗೆ. ಅವ್ರ ಹೆಂಡ್ತಿನೂ ಸಮೇತ ಸಪೋರ್ಟ್ ಮಾಡಿದಾರೆ ಸರ್. ಅವ್ರಿಗಂತೂ ಇನ್ನೂ ಕಠಿಣವಾದ ಶಿಕ್ಷೆ ಕೊಡ್ಬೇಕು ಸರ್. ಇವಾಗ ನಾವು ಎಲ್ಲ ಭಯದಲ್ಲೇ ಬದುಕ್ತೀವಿ ಸರ್ ಊರಲ್ಲಿ.
ಹೌದು ಸರ್, ಒಬ್ಬೊಬ್ರೆ ಒಂದೊಂದ್ ಮನೇಲಿ ಇರ್ತೀವಿ.
ಎಲ್ಲಿ ಬರ್ತಾರೋ, ಹೆಂಗ್ ಬರ್ತಾರೋ, ಯಾವ ಟೈಮಲ್ಲಿ ಯಾರು ಏನ್ ಮಾಡ್ತಾರೋ ಅನ್ನೋದು ಊಹೆ ಮಾಡೋಕ್ಕೂ ಆಗ್ತಾ ಇಲ್ಲ ಸರ್ ಈ ತರ ಆದಾಗ.
ತಾಯಿನೂ ಕೂಡ
ನಾವು ಮನೆಗೆ ಇರೋದಿಲ್ಲ ಸರ್, ಕೂಲಿ ಹೋಗಿರ್ತೀವಿ, ಮಕ್ಳು ಮನೆಗೆ ಇರ್ತಾರೆ. ಆ ಪರಿಸ್ಥಿತಿಗೆ ಅವ್ನ್ ಬಂದು ಮನೆಗೆ ಆ ತರ ಮಾಡಿದ್ರೆ ಅವ್ರು ಯಾರಿಗೂ ಹೇಳ್ಕೋಬೇಕು, ಯಾರಿಗೆ ಕೇಳ್ಬೇಕು? ಕೂಲಿನಲ್ಲಿ ಹೋಗ್ತಿರ್ತೀವಿ ಸರ್ ನಾವು, ಮನೆ ಹತ್ರ ಇರಲ್ಲ.
ಆಯ್ತು, ಎಲ್ಲರೂ ಹಂಗಿರಲ್ಲ, ಅವ್ನಿಗೆ ಅರೆಸ್ಟ್ ಮಾಡಿದ್ವಿ ಆಯ್ತಾ?
ಎಲ್ಲಾರು ಇರಲ್ಲ ಸರ್. ಇವಾಗ ತಂದೆನೇ ನಂಬದೇ ಇರೋಂಥ ಪರಿಸ್ಥಿತಿ ಬಂದೈತಲ್ಲ ಸರ್. ಬೇರೆ ಬೇರೆ ಇದ್ದಾರೆ ಸರ್.
ಅವನಿಗೆ ಕಠಿಣ ಶಿಕ್ಷೆ ಆಗ್ಲೇಬೇಕು ಸರ್.
ಆಗ್ಲೇಬೇಕು ಸರ್, ತಂದೆ ಪದಕ್ಕೆ ಅವಮಾನ ಸರ್.
ಆಯ್ತು,
ತಂದೆ ಪದಕ್ಕೆ ಅವಮಾನ ಆಯ್ತು.
ತಂದೆನೇ ಸಮ ತಂದೆ ಅಂದ್ರೆ ಇವಾಗ ಶಾಲೆಲೇ ಆಗ್ಲಿ ಬೇರೆ ಕಡೆ ಎಲ್ಲಾದ್ರಾಗ್ಲಿ ಸರ್ ಒಂದ್ ನಂಬಿಕೆ ಇರುತ್ತೆ. ಮನೇಲಿ ನಾವು ಮಕ್ಳು ಹೆಣ್ಮಕ್ಳನ್ನ ಬಿಟ್ಟು ಹೋಗ್ತಿದೀವಿ ಅಂದ್ರು ತಂದೆ ಮೇಲೆ ನಂಬಿಕೆಯಿಂದ ನಾವು ಕೂಲಿ ಹೋಗಿ ಮಕ್ಳನ್ನ ಬಿಟ್ಟು ಹೋಗಿರ್ತೀವಿ ಸರ್. ಅಂತ ತಂದೆನೇ ಈ ತರ ಇಂಥ ನೀಚ ಕೃತ್ಯ ಮಾಡಿದಾನಂದ್ರೆ ಅವನನ್ನ ಏನ್ ಮಾಡ್ಬೇಕು ಸರ್?
ಅರೆಸ್ಟ್ ಮಾಡಿದ್ವಿ, ಶಿಕ್ಷೆ ಆಗುತ್ತೆ.
ಶಿಕ್ಷೆ ಅಂದ್ರೆ ಅದು ಊಹೆನ ಮಾಡಕ್ ಆಗ್ಬಾರ್ದು ಸರ್. ಆ ತರ ಒಂದ್ ಶಿಕ್ಷೆ ಆಗ್ಬೇಕು.
ಆ ತರ ಶಿಕ್ಷೆ ಆಗ್ಬೇಕು ಅವನಿಗೆ.
ಬೇರೆಯವರು ಬೇರೆ ಹೆಣ್ಮಕ್ಳನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡೋದೇ ಆಗ್ಲಿ, ಪ್ರತಿಯೊಂದಾಗ್ಲಿ ಒಂದು ಅವ್ರನ್ನ ನೋಡಿ ಇನ್ನಿತರ ಪಾಠ ಕಲ್ತ್ಕೋಬೇಕು ಸರ್.
ಆಯ್ತು.
ಅಂತ ಶಿಕ್ಷೆ ಆಗ್ಲೇಬೇಕು ಅವನಿಗೆ.
ಅವ್ನ್ ಮಾಡಿರೋದ್ರಿಂದ ಇದ್ದರಿಗೆಲ್ಲರಿಗೂ ಒಂಥರ ಅವಮಾನ, ಇಡೀ ಪಾಳ್ಯಕ್ಕೆ ಅವಮಾನ ಸರ್.
ಕೆಟ್ಟ ಹೆಸರು ಸರ್. ಇವಾಗ ತಂದೆ ಮಗ ತಂದೆ ಮಗಳನ್ನ ಮಾತಾಡ್ಸಕ್ಕೂ ಮುಜುಗರ ಪಟ್ಕೊಳಂತ ಒಂದು
ಹೆಂಗ್ ಬಿಡ್ಕೊಂಡಿದ್ದಾರೆ.
ಯಾರು ಮನೆಗಿರಲ್ಲ, ಎಲ್ಲ ಬಡವ್ರೆ, ಎಲ್ಲ ಕೂಲಿ ಹೋಗಿರ್ತಾರೆ.
ಎಲ್ರು ಕೂಲಿ ಹೋಗ್ಲೇಬೇಕು ಸರ್.
ಈ ತರ ಈ ಕೆಟ್ಟ ಪ್ರಾಣಿ ಈ ತರ ನಮ್ಮ ಊರಾಗ ಐತೆ ಅಂತಂದ್ರೆ ಇವ್ನಿಗೆ ಕಠಿಣವಾದ ಶಿಕ್ಷೆನ ನೀವು
ತಂದೆನ ನಂಬಿ ಮನೇಲಿ ಮಕ್ಳನ್ನ ಬಿಟ್ಟು ಹೋಗಿರ್ತೀವಿ ಅಂದ್ರೆ
ಆಗ್ಲೇಬೇಕು.
ಕೊಡ್ಬೇಕು. ಯಾರು ಪರವಾಗೂ ಯಾರು ಬಂದು ನಿಂತ್ಕೊಂಡ್ರು ಯಾವ್ದಕ್ಕೂ ತಲೆ ಬಾಗ್ಬಾರ್ದು ಸರ್.
ಯಾವ್ದು ಇಲ್ಲ ಸರ್ ಇಲ್ಲಿ.
ನಿಮ್ ಡ್ಯೂಟಿ ನೀವು ಮಾಡಿದ್ರೆ ಅದನ್ನೇ ಕಂಟಿನ್ಯೂ ಮಾಡ್ರಿ ಸರ್ ನೀವು.